ವೀಕ್ಷಕರೇ ನಮಸ್ಕಾರಗಳು. ನನ್ನ ಚಾನಲ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯಲ್ಲಿ ರಾಮ ಮತ್ತು ಸೀತೆಯ ವನವಾಸವು ಅತ್ಯಂತ ಮಹತ್ವದ ಮತ್ತು ಭಾವನಾತ್ಮಕವಾದ ಭಾಗವಾಗಿದೆ. ಇದು ರಾಮನ ಧರ್ಮ, ಸೀತೆಯ ಪತಿವ್ರತೆ, ಲಕ್ಷ್ಮಣನ ಸೋದರಭಾವ ಮತ್ತು ಸತ್ಯಕ್ಕಾಗಿ ತ್ಯಾಗದ ಸಂದೇಶವನ್ನು ಒಳಗೊಂಡಿದೆ. ವಾಲ್ಮೀಕಿಯ ramayana ದ ಆಧಾರದ ಮೇಲೆ ರಾಮ ಮತ್ತು ಸೀತೆಯ 14 ವರ್ಷಗಳ ವನವಾಸವನ್ನು 800 ಪದಗಳಲ್ಲಿ ವಿವರಿಸಲಾಗಿದೆ. ವನವಾಸದ ಹಿನ್ನೆಲೆ: ರಾಮ ಅಯೋಧ್ಯೆಯ ರಾಜಕುಮಾರ ದಶರಥನ ಮಗನಾಗಿದ್ದು, ಸೀತೆಯನ್ನು ವಿವಾಹವಾದ ನಂತರ ಸಂತೋಷದ ಜೀವನವನ್ನು ನಡೆಸುತ್ತಿದ್ದ. ಆದರೆ ಕೈಕೇಯಿಯ ಆಸೆಯಿಂದ ರಾಮನಿಗೆ 14 ವರ್ಷಗಳ ವನವಾಸಕ್ಕೆ ಹೋಗುವ ಆದೇಶ ಸಿಗುತ್ತದೆ. ರಾಮ ತಂದೆಯ ಆದೇಶವನ್ನು ಗೌರವಿಸಿ ರಾಜ್ಯವನ್ನು ತ್ಯಜಿಸಿ ವನವಾಸಕ್ಕೆ ತೆರಳಲು ನಿರ್ಧರಿಸುತ್ತಾನೆ. ಸೀತೆ ತನ್ನ ಪತಿಯೊಂದಿಗೆ ಧರ್ಮಪತ್ನಿಯಾಗಿ ಸಾಥ್ ನೀಡಲು ಒಪ್ಪಿಕೊಳ್ಳುತ್ತಾಳೆ ಮತ್ತು ಲಕ್ಷ್ಮಣ ಕೂಡ ತನ್ನ ಅಣ್ಣನಿಗೆ ಸೇವೆ ಸಲ್ಲಿಸಲು ಜೊತೆಗೆ ಬರುತ್ತಾನೆ. ಈ ತ್ರಿವಿಕ್ರಮ ತಂಡವು ಅಯೋಧ್ಯೆಯಿಂದ ತಮ್ಮ ವನವಾಸದ ಜೀವನವನ್ನು ಪ್ರಾರಂಭಿಸಿತು. ವನವಾಸದ ಆರಂಭ. ರಾಮ, ಸೀತೆ ಮತ್ತು ಲಕ್ಷ್ಮಣರು ಅಯೋಧ್ಯೆಯಿಂದ ಹೊರಟು ಗಂಗೆಯ ದಡಕ್ಕೆ ತಲುಪುತ್ತಾರೆ. ಅಲ್ಲಿ ಗುಹನ ಎಂಬ ಗಿರಿಜನ ರಾಜನು ರಾಮನಿಗೆ ಆತಿಥ್ಯ ನೀಡುತ್ತಾನೆ. ಗಂಗೆಯನ್ನು ದಾಟಿದ ನಂತರ ಅವರು ಚಿತ್ರಕೂಟಕ್ಕೆ ತೆರಳುತ್ತಾರೆ. ಚಿತ್ರಕೂಟದ ಸುಂದರವಾದ ಪರ್ವತಗಳು, ನದಿಗಳು ಮತ್ತು ಕಾಡಿನ ಸೊಗಸಿನ ಮಧ್ಯೆ ರಾಮ, ಸೀತೆ ಮತ್ತು ಲಕ್ಷ್ಮಣರು ಒಂದು ಸರಳವಾದ ಆಶ್ರಮವನ್ನು ಸ್ಥಾಪಿಸುತ್ತಾರೆ. ಈ ಸಮಯದಲ್ಲಿ ರಾಮನು ತನ್ನ ತಂದೆ ದಶರಥನ ಮರಣದ ಸುದ್ದಿಯನ್ನು ತಿಳಿಯುತ್ತಾನೆ. ಇದು ಅವನಿಗೆ ತೀವ್ರ ದುಃಖವನ್ನು ತರುತ್ತದೆ. ಆದರೆ ಧರ್ಮದ ಮಾರ್ಗದಲ್ಲಿ ರಾಮ ತನ್ನ ಕರ್ತವ್ಯವನ್ನು ಮುಂದುವರೆಸುತ್ತಾನೆ. ದಂಡಕಾರಣ್ಯದಲ್ಲಿ ವನವಾಸ. ಚಿತ್ರಕೂಟದಿಂದ ಹೊರಟು ರಾಮ, ಸೀತೆ ಮತ್ತು ಲಕ್ಷ್ಮಣರು ದಂಡಕಾರಣ್ಯಕ್ಕೆ ತೆರಳುತ್ತಾರೆ. ದಂಡಕಾರಣ್ಯವು ದಟ್ಟವಾದ ಕಾಡು, ಋಷಿಗಳ ಆಶ್ರಮಗಳಿಂದ ಕೂಡಿದೆ. ಅಲ್ಲಿ ರಾಮನು ಋಷಿಗಳಿಗೆ ರಕ್ಷಣೆಯ ಭರವಸೆ ನೀಡುತ್ತಾನೆ, ಏಕೆಂದರೆ ರಾಕ್ಷಸರು ಋಷಿಗಳ ಯಜ್ಞ ತಪಸ್ಸುಗಳಿಗೆ ಭಂಗ ತರುತ್ತಿದ್ದರು. ಈ ಸಮಯದಲ್ಲಿ ರಾಮನು ವಿರಾಧ, ಖರ, ದೂಷಣ ಮುಂತಾದ ರಾಕ್ಷಸರನ್ನು ಸಂಹರಿಸುತ್ತಾನೆ. ಈ ಯುದ್ಧಗಳು ರಾಮನ ಶೌರ್ಯ ಮತ್ತು ಧರ್ಮದ ರಕ್ಷಣೆಗಾಗಿ ಅವನ ಸಮರ್ಪಣೆಯನ್ನು ತೋರಿಸುತ್ತವೆ. ಸೀತೆ ಈ ಎಲ್ಲ ಘಟನೆಗಳಲ್ಲಿ ರಾಮನಿಗೆ ಧೈರ್ಯವನ್ನು ಒದಗಿಸುತ್ತಾಳೆ, ಆದರೆ ಲಕ್ಷ್ಮಣ ರಾಮನಿಗೆ ರಕ್ಷಕನಾಗಿ ಸದಾ ಜೊತೆಗಿರುತ್ತಾನೆ. ಪಂಚವಟಿಯ ಜೀವನ. ದಂಡಕಾರಣ್ಯದಲ್ಲಿ ರಾಮರು ಪಂಚವಟಿಯಲ್ಲಿ ಒಂದು ಆಶ್ರಮವನ್ನು ಸ್ಥಾಪಿಸುತ್ತಾರೆ. ಈ ಸ್ಥಳವು ಗೋದಾವರಿ ನದಿಯ ದಡದಲ್ಲಿ ಸುಂದರವಾದ ಪರಿಸರದಿಂದ ಕೂಡಿತ್ತು. ಸೀತೆಗೆ ಈ ಸ್ಥಳವು ತುಂಬಾ ಇಷ್ಟವಾಗುತ್ತದೆ ಮತ್ತು ಅವರು ಇಲ್ಲಿ ಕೆಲವು ಸಂತೋಷದ ಕ್ಷಣಗಳನ್ನು ಕಳೆಯುತ್ತಾರೆ. ಆದರೆ ಈ ಸಮಯದಲ್ಲಿ ಶೂರ್ಪಣಖೆ, ರಾವಣನ ತಂಗಿ, ರಾಮನನ್ನು ಭೇಟಿಯಾಗುತ್ತಾಳೆ. ರಾಮನ ಸೌಂದರ್ಯದಿಂದ ಆಕರ್ಷಿತಳಾದ ಶೂರ್ಪಣಖೆ ರಾಮನನ್ನು ವಿವಾಹವಾಗಲು ಒತ್ತಾಯಿಸುತ್ತಾಳೆ. ರಾಮ ತನ್ನ ಧರ್ಮಪತ್ನಿಯಾದ ಸೀತೆಗೆ ನಿಷ್ಠನಾಗಿರುವುದರಿಂದ ಆಕೆಯ ಪ್ರಸ್ತಾಪವನ್ನು ತಿರಸ್ಕರಿಸುತ್ತಾನೆ. ಕೋಪಗೊಂಡ ಶೂರ್ಪಣಖೆ ಸೀತೆಯ ಮೇಲೆ ದಾಳಿ ಇಟ್ಟಾಗ ಲಕ್ಷ್ಮಣ ಆಕೆಯ ಮೂಗು ಕಿವಿಗಳನ್ನು ಕತ್ತರಿಸುತ್ತಾನೆ. ಈ ಘಟನೆಯು ರಾವಣನ ಕೋಪಕ್ಕೆ ಕಾರಣವಾಗುತ್ತದೆ. ಸೀತೆಯ ಅಪಹರಣ. ಶೂರ್ಪಣಖೆಯ ಅವಮಾನದಿಂದ ಕೋಪಗೊಂಡ ರಾವಣ ರಾಮನಿಂದ ಸೀತೆಯನ್ನು ಅಪಹರಿಸಲು ನಿರ್ಧರಿಸುತ್ತಾನೆ. ರಾವಣನ ಸಹಾಯಕನಾದ ಮಾರೀಚನು ಚಿನ್ನದ ಜಿಂಕೆಯ ರೂಪವನ್ನು ತಾಳಿ ಸೀತೆಯ ಗಮನವನ್ನು ಸೆಳೆಯುತ್ತಾನೆ.
ಸೀತೆ ಆ ಜಿಂಕೆಯನ್ನು ತರಲು ರಾಮನನ್ನು ಕೇಳಿಕೊಳ್ಳುತ್ತಾಳೆ. ರಾಮ ಜಿಂಕೆಯನ್ನು ಹಿಂಬಾಲಿಸಲು ಹೋಗುವಾಗ ಲಕ್ಷ್ಮಣನಿಗೆ ಸೀತೆಯ ರಕ್ಷಣೆಯ ಜವಾಬ್ದಾರಿಯನ್ನು ವಹಿಸುತ್ತಾನೆ. ಆದರೆ ಮಾರೀಚನು ರಾಮನ ಧ್ವನಿಯಲ್ಲಿ ಕೂಗಿದಾಗ ಸೀತೆ ರಾಮನಿಗೆ ತೊಂದರೆಯಾಯಿತೆಂದು ಭಾವಿಸಿ ಲಕ್ಷ್ಮಣನನ್ನು ರಾಮನಿಗೆ ಸಹಾಯಕ್ಕೆ ಕಳುಹಿಸುತ್ತಾಳೆ. ಈ ಅವಕಾಶವನ್ನು ಬಳಸಿಕೊಂಡ ರಾವಣ ಸಾಧುವಿನ ವೇಷದಲ್ಲಿ ಬಂದು ಸೀತೆಯನ್ನು ಅಪಹರಿಸಿ ಲಂಕೆಗೆ ಕೊಂಡೊಯ್ಯುತ್ತಾನೆ. ಈ ಘಟನೆಯು ramayanaದಲ್ಲಿ ಒಂದು ದುಃಖದ ತಿರುವು. ರಾಮನ ಶೋಧ ಮತ್ತು ಸೌಹಾರ್ದ. ಸೀತೆಯ ಅಪಹರಣದಿಂದ ರಾಮ ಮತ್ತು ಲಕ್ಷ್ಮಣರು ತೀವ್ರ ದುಃಖಕ್ಕೊಳಗಾಗುತ್ತಾರೆ. ರಾಮ ಸೀತೆಯನ್ನು ಶೋಧಿಸಲು ಕಾಡಿನಾದ್ಯಂತ ಅಲೆಯುತ್ತಾನೆ. ಈ ಸಮಯದಲ್ಲಿ ಜಟಾಯುವಿನಿಂದ ಸೀತೆಯನ್ನು ರಾವಣನು ಕೊಂಡೊಯ್ದಿರುವ ಸುದ್ದಿಯನ್ನು ತಿಳಿಯುತ್ತಾನೆ. ರಾಮ ಸೀತೆಯ ಶೋಧದಲ್ಲಿ ಸುಗ್ರೀವನ ಸಹಾಯವನ್ನು ಪಡೆಯುತ್ತಾನೆ. ಸುಗ್ರೀವನೊಂದಿಗೆ ಸೌಹಾರ್ದವನ್ನು ಬೆಳೆಸಿಕೊಂಡು ರಾಮ ವಾಲಿಯನ್ನು ಸಂಹರಿಸಿ ಸುಗ್ರೀವನಿಗೆ ಕಿಷ್ಕಿಂಧೆಯ ರಾಜ್ಯವನ್ನು ಮರಳಿ ಕೊಡುತ್ತಾನೆ. ಸುಗ್ರೀವ ರಾಮನಿಗೆ ಸೀತೆಯನ್ನು ಹುಡುಕಲು ವಾನರ ಸೈನ್ಯವನ್ನು ಒದಗಿಸುತ್ತಾನೆ. ಈ ಸೌಹಾರ್ದವು ರಾಮನಿಗೆ ತನ್ನ ಪತ್ನಿಯನ್ನು ಮರಳಿ ಪಡೆಯಲು ಒಂದು ದೊಡ್ಡ ಬಲವಾಗುತ್ತದೆ. ವನವಾಸದ ಕೊನೆಯ ದಿನಗಳು. ರಾಮನ ವನವಾಸದ ಕೊನೆಯ ದಿನಗಳು ರಾವಣನೊಂದಿಗಿನ ಯುದ್ಧಕ್ಕೆ ಸಿದ್ಧತೆಯಲ್ಲಿ ಕಳೆಯುತ್ತವೆ. ಹನುಮಂತನ ಸಹಾಯದಿಂದ ಸೀತೆಯು ಲಂಕೆಯಲ್ಲಿ ಇರುವುದನ್ನು ರಾಮ ತಿಳಿಯುತ್ತಾನೆ. ರಾಮ ಸುಗ್ರೀವ, ಹನುಮಂತ ಮತ್ತು ಇತರ ವಾನರರೊಂದಿಗೆ ಲಂಕೆಗೆ ತೆರಳಿ ರಾವಣನನ್ನು ಸಂಹರಿಸುತ್ತಾನೆ. ಸೀತೆಯನ್ನು ಮರಳಿ ಪಡೆದ ನಂತರ ರಾಮ 14 ವರ್ಷಗಳ ವನವಾಸವನ್ನು ಪೂರ್ಣಗೊಳಿಸಿ ಅಯೋಧ್ಯೆಗೆ ಮರಳುತ್ತಾನೆ. ಅಲ್ಲಿ ಭರತನು ರಾಮನಿಗೆ ರಾಜ್ಯವನ್ನು ಹಸ್ತಾಂತರಿಸುತ್ತಾನೆ. ವನವಾಸದ ಮಹತ್ವ. ರಾಮ ಮತ್ತು ಸೀತೆಯ ವನವಾಸವು ಕೇವಲ ಒಂದು ಜೀವನದ ಭಾಗವಲ್ಲ, ಬದಲಿಗೆ ಧರ್ಮ, ಕರ್ತವ್ಯ, ತ್ಯಾಗ ಮತ್ತು ಸತ್ಯಕ್ಕಾಗಿ ಹೋರಾಟದ ಸಂಕೇತವಾಗಿದೆ. ರಾಮನು ತನ್ನ ತಂದೆಯ ಆದೇಶವನ್ನು ಪಾಲಿಸಿದ್ದು, ಸೀತೆಯು ತನ್ನ ಪತಿಯೊಂದಿಗೆ ಕಷ್ಟವನ್ನು ಹಂಚಿಕೊಂಡದ್ದು, ಲಕ್ಷ್ಮಣನು ತನ್ನ ಸೋದರನಿಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದು ಈ ಕಥೆಯ ಮೂಲ ಆದರ್ಶಗಳಾಗಿವೆ. ವನವಾಸದ ಸಂದರ್ಭದಲ್ಲಿ ರಾಮನ ಶೌರ್ಯ, ಸೀತೆಯ ತಾಳ್ಮೆ ಮತ್ತು ಲಕ್ಷ್ಮಣನ ಸಮರ್ಪಣೆಯು ಭಾರತೀಯ ಸಂಸ್ಕೃತಿಯಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದಿವೆ. ತೀರ್ಮಾನ. ರಾಮ ಮತ್ತು ಸೀತೆಯ ವನವಾಸವು ಕಷ್ಟಗಳ ಒಂದು ಸರಣಿಯಾಗಿದ್ದರೂ ಅದು ಧರ್ಮದ ಮಾರ್ಗದಲ್ಲಿ ಜೀವನ ನಡೆಸುವ ಮಹತ್ವವನ್ನು ತೋರಿಸುತ್ತದೆ. ಸೀತೆಯ ಅಪಹರಣ, ರಾಮನ ಶೋಧ, ಸೌಹಾರ್ದದ ಮೂಲಕ ರಾವಣನ ಸಂಹಾರ ಮತ್ತು ಅಂತಿಮವಾಗಿ ಅಯೋಧ್ಯೆಗೆ ಮರಳುವಿಕೆ ಈ ಕಥೆಯನ್ನು ಒಂದು ಮಹಾಕಾವ್ಯವನ್ನಾಗಿ ಮಾಡಿದೆ. ಈ 14 ವರ್ಷಗಳ ವನವಾಸವು ramayanaದ ಕೇಂದ್ರಬಿಂದುವಾಗಿದ್ದು, ಇಂದಿಗೂ ಜನರಿಗೆ ಧರ್ಮ, ಪ್ರೀತಿ ಮತ್ತು ಕರ್ತವ್ಯದ ಪಾಠವನ್ನು ಕಲಿಸುತ್ತದೆ.